AKASHVANI Madikeri. ಭಾರತರತ್ನರು Bharat Ratna ಪ್ರಶಸ್ತಿ ಪುರಸ್ಕೃತರ ಪರಿಚಯಾತ್ಮಕ ಕಾರ್ಯಕ್ರಮ.
ಕಣ್ಣು ಬೇರೆ ನೋಟವೊಂದು, ನಾವು ಭಾರತೀಯರು.
ಪ್ರಿಯ ಶ್ರೋತೃಗಳೇ, ನಮಸ್ಕಾರ. ಇವತ್ತು ಭಾರತರತ್ನರು ಮಾಲಿಕೆಯಲ್ಲಿ ಎರಡನೇ ಕಾರ್ಯಕ್ರಮ. ಕಳೆದ ವಾರದ ಈ ಕಾರ್ಯಕ್ರಮದಲ್ಲಿ ಭಾರತ ರತ್ನ ಪ್ರಶಸ್ತಿ ಪುರಸ್ಕೃತರ ಸಂಕ್ಷಿಪ್ತ ಪರಿಚಯ ಮಾಡಿಕೊಂಡಿದ್ದೀರಿ. 1954ರಲ್ಲಿ ಮೊಟ್ಟ ಮೊದಲ ಬಾರಿಗೆ ಸ್ಥಾಪಿತವಾದ ಈ ಘನತೆವೆತ್ತ ಗೌರವಾನ್ವಿತ ಭಾರತದ ಅತ್ಯುನ್ನತ ಭಾರತ ರತ್ನ ಪ್ರಶಸ್ತಿಯನ್ನು ಮೂರು ಜನ ಭಾರತೀಯರು ಮೊದಲಿಗರಾಗಿ ಪಡೆದುಕೊಂಡ್ರು ಅಂತ ಕಳೆದ ಬಾರಿಯ ಕಾರ್ಯಕ್ರಮದಲ್ಲಿ ನಿಮಗೆ ತಿಳಿಸಿದ್ದೇವೆ. ಅವರು ಯಾರು ಅಂದರೆ ಚಕ್ರವರ್ತಿ ರಾಜಗೋಪಾಲಾಚಾರಿ, ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಹಾಗೂ ಸರ್ CV Raman. ಇಂದು ಮೊದಲ ಬಾರಿಗೆ ಈ ಪ್ರಶಸ್ತಿಯನ್ನು ತಮ್ಮದಾಗಿಸಿಕೊಂಡ ವ್ಯಕ್ತಿಗಳಲ್ಲಿ ಒಬ್ಬರಾದ ಸಿ. ರಾಜಗೋಪಾಲಾಚಾರಿ ಅಂದರೆ ಚಕ್ರವರ್ತಿ ರಾಜಗೋಪಾಲಾಚಾರಿ ಅವರ ಪೂರ್ಣ ಪರಿಚಯವನ್ನು ಮಾಡಿಕೊಳ್ಳೋಣ. ಸ್ವತಂತ್ರ ಭಾರತದ ಮೊದಲ ಮತ್ತು ಕೊನೆಯ ಗವರ್ನರ್ ಜನರಲ್ ಆಗಿದ್ದ ಚಕ್ರವರ್ತಿ ರಾಜಗೋಪಾಲಾಚಾರಿಯವರು ರಾಜಾಜಿ ಎಂದೇ ಪ್ರಸಿದ್ಧರು. ಚಕ್ರವರ್ತಿ ಎಂಬುದು ಅವರ ಕುಟುಂಬದ ಹೆಸರು. ಇವರು CR ಅಂತಲೂ ಪ್ರಸಿದ್ಧರಾಗಿದ್ದಾರೆ. ರಾಜಾಜಿ 1878ನೇ ಇಸವಿ ಡಿಸೆಂಬರ್ 8ರಂದು ತಮಿಳುನಾಡಿನ ಸೇಲಂ ಜಿಲ್ಲೆಯ ಹೊಸೂರಿನ ಹತ್ತಿರದ ತೋರಪಲ್ಲಿಯಲ್ಲಿ ಜನಿಸಿದ್ರು. ಅವರ ತಂದೆ ಚಕ್ರವರ್ತಿ ಅಯ್ಯಂಗಾರ್, ತಾಯಿ ಶೃಂಗಾರಮ್ಮ. ರಾಜಾಜಿಯವರು ಚಿಕ್ಕಂದಿನಲ್ಲಿ ಕಾಯಿಲೆಗಳಿಂದ ಬಳಲಿ ತುಂಬ ದುರ್ಬಲರಾಗಿದ್ದರು. ತಂದೆ ತಾಯಿಗೆ ಯಾವಾಗಲೂ ಅವರದೇ ಚಿಂತೆಯಾಗ್ತಾ ಇತ್ತು. ರಾಜಾಜಿಯವರ ತಂದೆ ಆ ಊರಿನ ನ್ಯಾಯಾಧೀಶರು ಮತ್ತು ಖ್ಯಾತ ವಿದ್ವಾಂಸರಾಗಿದ್ದರು. ಇದು ರಾಜಾಜಿಯವರ ವ್ಯಕ್ತಿತ್ವದ ಮೇಲೆ ಪ್ರಭಾವ ಬೀರಿತು. ರಾಜಾಜಿಯವರು ತೋರಪಲ್ಲಿಯಲ್ಲಿಯೇ ತಮ್ಮ ಪ್ರಾಥಮಿಕ ವಿದ್ಯಾಭ್ಯಾಸ ಮುಗಿಸಿ ಮುಂದೆ ಹೊಸೂರಿನ ಜಿಲ್ಲಾ ಬೋರ್ಡ್ ಹೈಸ್ಕೂಲಿಗೆ ಮೆಟ್ರಿಕ್ಯುಲೇಷನ್ಗೆ ಸೇರಿದ್ರು. 1891ರಲ್ಲಿ ಅವರು ತಮ್ಮ ಮೆಟ್ರಿಕ್ಯುಲೇಷನ್ ಪರೀಕ್ಷೆಯನ್ನು ಪ್ರಥಮ ದರ್ಜೆಯಲ್ಲಿ ಪಾಸ್ ಮಾಡಿದ್ರು. ನಂತರ ಬೆಂಗಳೂರಿಗೆ ಬಂದು ಇಂಟರ್ಮೀಡಿಯೇಟ್ ಪಾಸು ಮಾಡಿದ್ರು.
ಬಳಿಕ 1894ರಲ್ಲಿ ಬೆಂಗಳೂರಿನ ಸೆಂಟ್ರಲ್ ಕಾಲೇಜಿನಲ್ಲಿ ಕಲಾ ವಿಭಾಗದಲ್ಲಿ ಪದವಿ ಪಡೆದುಕೊಂಡರು. ಅಲ್ಲೂ ಸಹ ಅವರಿಗೆ ಪ್ರಥಮ ದರ್ಜೆ ಲಭಿಸಿತು. ಅನಂತರ ಮದ್ರಾಸಿನ ಪ್ರೆಸಿಡೆನ್ಸಿ ಕಾಲೇಜನ್ನು ಸೇರಿ ಕಾನೂನು ವ್ಯಾಸಂಗವನ್ನು ಮಾಡಿ 1897ರಲ್ಲಿ ಕಾನೂನು ಪದವಿಯನ್ನು ಪಡೆದುಕೊಂಡರು. ರಾಜಾಜಿಯವರು ಅದೇ ವರ್ಷ ಅಂದರೆ 1897ರಲ್ಲಿ ಅಲಮೇಲು ಮಂಗಮ್ಮ ಅವರನ್ನ ವಿವಾಹವಾದರು. ಇವರಿಗೆ 5 ಮಕ್ಕಳು, 3 ಪುತ್ರರು ಹಾಗೂ 2 ಪುತ್ರಿಯರು. ರಾಜಾಜಿಯವರಿಗೆ ಸಮಾಜ ಸೇವೆ ಹಾಗೂ ರಾಜಕೀಯದಲ್ಲಿ ತುಂಬಾ ಆಸಕ್ತಿ ಇತ್ತು. ವಿವಾಹವಾದ ನಂತರ ಅವರು ಮೊದಲ ಬಾರಿ ವಕೀಲಿ ವೃತ್ತಿಯನ್ನ ಆರಂಭಿಸಿದ್ದು 1900ರಲ್ಲಿ ಸೇಲಂನಲ್ಲಿ. ಅತ್ಯಲ್ಪ ಅವಧಿಯಲ್ಲೇ ತಮ್ಮ ಬುದ್ಧಿವಂತಿಕೆ, ಚಾತುರ್ಯಗಳಿಂದ ಇವರು ಪ್ರಸಿದ್ಧಿ ಪಡೆದರು. ಬಾಲ್ ಗಂಗಾಧರ್ ತಿಲಕ್ ಅವರಿಂದ ಭಾರತ ಸ್ವಾತಂತ್ರ್ಯ ಹೋರಾಟದ ಸ್ಫೂರ್ತಿ ಪಡೆದ ರಾಜಾಜಿಯವರು 1911ರಲ್ಲಿ ಸೇಲಂ ಪುರಸಭೆಯ ಸದಸ್ಯರಾದರು. ಬಳಿಕ 1917ರಲ್ಲಿ ಪುರಸಭೆಯ ಅಧ್ಯಕ್ಷರಾಗಿ 1919ರವರೆಗೆ ಸಮಾಜ ಸೇವೆ ಮಾಡಿದರು. ಈ ಮೂಲಕ ಅವರು ಸೇಲಂ ಪುರಸಭೆಯ ಚುನಾವಣೆಯಲ್ಲಿ ಸ್ಪರ್ಧಿಸಿದ ಮೊದಲ ದಲಿತ ಸದಸ್ಯರಾದರು. ಈ ನಡುವೆ ರಾಜಾಜಿಯವರ ಪತ್ನಿ ಅಲುಮೇಲು ಅವರು 1916ರಲ್ಲಿ ನಿಧನರಾದರು. ವಿವಾಹವಾದ 19 ವರ್ಷಗಳಲ್ಲೇ ಅವರು ಹೆಂಡತಿಯನ್ನು ಕಳೆದುಕೊಂಡರು. ಹಾಗಾಗಿ ಪುಟ್ಟ ಮಕ್ಕಳ ಜವಾಬ್ದಾರಿ ಸಹ ರಾಜಾಜಿಯವರ ಹೆಗಲಿಗೇರಿತು. ಆದರೂ ಅವರು ಹೆದರದೆ ಸಮರ್ಥವಾಗಿ ಎಲ್ಲವನ್ನೂ ನಿಭಾಯಿಸಿಕೊಂಡು ಜೀವನ ನಡೆಸಿದ್ರು. ಆಗ ಭಾರತ ಸ್ವಾತಂತ್ರ್ಯ ಚಳವಳಿ ತೀವ್ರವಾಗಿ ಹಬ್ಬಿತ್ತು. ಎಲ್ಲೆಲ್ಲೂ ಸತ್ಯಾಗ್ರಹ, ಮುಷ್ಕರಗಳು ಹೆಚ್ಚಾಗಿ ನಡೀತಾ ಇದ್ವು. 1915ರಲ್ಲಿ ಗಾಂಧೀಜಿಯವರು ದಕ್ಷಿಣ ಆಫ್ರಿಕಾದಿಂದ ಭಾರತಕ್ಕೆ ಬಂದು ಚಳವಳಿಯ ನಾಯಕತ್ವ ವಹಿಸಿ ಸತ್ಯಾಗ್ರಹ ಎಂಬ ಹೊಸ ಹೋರಾಟದ ಅಸ್ತ್ರವನ್ನು ಪರಿಚಯಿಸಿಕೊಟ್ರು. ದೇಶಾದ್ಯಂತ ನಾನಾ ವರ್ಗದ ಜನ ಇದರಲ್ಲಿ ಭಾಗವಹಿಸಿದ್ರು. ತಮಿಳುನಾಡಿನಲ್ಲಿ ಕವಿ ಸುಬ್ರಹ್ಮಣ್ಯ ಭಾರತಿ ತಮ್ಮ ಅನೇಕ ಕ್ರಾಂತಿಕಾರಿ ಕವನಗಳ ರಚನೆಗಳಿಂದ ಜನರನ್ನು ಎಚ್ಚರಿಸತೊಡಗಿದ್ರು. ರಾಜಾಜಿ ಸಹ ಇದರಿಂದ ಸ್ಫೂರ್ತಿ ಪಡೆದರು.
ಸುಜಲಾಂ ಸುಫಲಾಂ ಮಾತರಂ ಮಲಯಜ ಶೀತಲಾಂ ಮಾತರಂ ಸುಜಲಾಂ ಸುಫಲಾಂ ಮಾತರಂ ಮಲಯ.
ಶೀತಲಾಂ ಮಾತರಂ. ಶಸ್ಯಶ್ಯಾಮಲಾಂ ಮಾತರಂ. ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ ಮಾತರಂ.
ಮಹಾತ್ಮ ಗಾಂಧೀಜಿಯವರು ಭಾರತದ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಪಾಲ್ಗೊಂಡ ಬಳಿಕ ರಾಜಾಜಿಯವರು ಅವರ ಅನುಯಾಯಿಯಾದರು. ಹಾಗೇನೇ ತಮ್ಮ ವೃತ್ತಿ ಜೀವನವನ್ನು ತೊರೆದು ಸ್ವತಂತ್ರ ಹೋರಾಟದಲ್ಲಿ ಕಾಲಿಟ್ಟು 1920ರ ಅಸಹಕಾರ ಚಳವಳಿಯಲ್ಲೂ ಭಾಗಿಯಾದರು. ಸ್ವತಂತ್ರ ಸಂಗ್ರಾಮದಲ್ಲಿ ಧುಮುಕಿದ ರಾಜಾಜಿ ಚಳವಳಿಯಲ್ಲಿ ತಮ್ಮನ್ನು ತಾವು ತೀವ್ರವಾಗಿ ತೊಡಗಿಸಿಕೊಂಡರು. ಗಾಂಧೀಜಿಯವರನ್ನು ಮದ್ರಾಸಿಗೆ ಆಹ್ವಾನಿಸಿ ಅವರ ಮಗ ದೇವದಾಸನಿಗೆ ತಮ್ಮ ಮಗಳು ಲಕ್ಷ್ಮಿಯನ್ನು ಕೊಟ್ಟು ವಿವಾಹ ಮಾಡಿದ್ರು. ಇದು ಆಗಿನ ಜಾತಿಯುತ ಸಮಾಜದಲ್ಲಿ ಕ್ರಾಂತಿ ಎಬ್ಬಿಸಿತು. ಆದರೆ ರಾಜಾಜಿ ಇದ್ಯಾವುದಕ್ಕೂ ಬಗ್ಲಿಲ್ಲ. ರಾಜಾಜಿ 1921ರಲ್ಲಿ ಅಖಿಲ ಭಾರತ ಕಾಂಗ್ರೆಸ್ಸಿನ ಮಹಾಕಾರ್ಯದರ್ಶಿಯಾಗಿ ಆಯ್ಕೆಯಾದರು. ಅನೇಕ ಬಾರಿ ಸೆರೆಮನೆ ವಾಸ ಅನುಭವಿಸಿದ್ರು. ಸರ್ಕಾರ ಅವರ ವಕೀಲಿ ಸನ್ನದ್ದನ್ನು ಹಿಂತೆಗೆದುಕೊಂಡಿತು. ಅಲ್ಲದೆ ಅವರ ಆಸ್ತಿಪಾಸ್ತಿಗಳನ್ನು ಸಹ ಮುಟ್ಟುಗೋಲು ಹಾಕಿಕೊಂಡಿತು. ಆದರೆ ರಾಜಾಜಿ ಇದ್ಯಾವುದಕ್ಕೂ ಜಗ್ಗದೆ ತಮ್ಮ ಹೋರಾಟವನ್ನು ಮುಂದುವರಿಸಿದ್ರು.
सारे जहां से अच्छा हिंदुस्तां हमारा, हमारा सारे जहां से अच्छा हिंदुस्तां हमारा, हमारा सारे जहां से अच्छा। हम बुलबुलें हैं इसकी, ये गुलसितां हमारा, हमारा सारे जहां से अच्छा हिंदुस्तां हमारा, हमारा सारे जहां से अच्छा। पर्वत हो सबसे ऊंचा हम साया आसमां का, पर्वत हो सबसे ऊंचा हम साया आसमां का। वो संतरी हमारा, वो पासबा हमारा, हमारा सारे जहां से अच्छा हिंदुस्तां हमारा, हमारा सारे जहां से अच्छा।
ಗಾಂಧೀಜಿಯವರು ಸೆರೆಮನೆಯಲ್ಲಿದ್ದ ಸಂದರ್ಭದಲ್ಲಿ ರಾಜಾಜಿಯವರು ತಾವೇ ನಾಯಕತ್ವ ವಹಿಸಿ ಹೋರಾಟವನ್ನು ಮುಂದುವರಿಸಿದರು. 1924-25ರವರೆಗೆ ನಡೆದಂತಹ ಅಸ್ಪೃಶ್ಯತೆಯ ವಿರುದ್ಧದ ವೈಕಂ ಸತ್ಯಾಗ್ರಹದಲ್ಲೂ ಸಹ ಇವರು ಭಾಗವಹಿಸಿದ್ರು. 1930ರಲ್ಲಿ ಬ್ರಿಟಿಷರು ಉಪ್ಪಿನ ಮೇಲೆ ತೆರಿಗೆ ವಿಧಿಸಿದ್ದು ದೇಶಾದ್ಯಂತ ಪ್ರತಿಭಟನೆಗೆ ಕಾರಣವಾಯಿತು. ಗಾಂಧೀಜಿಯವರು ಗುಜರಾತಿನ ದಂಡಿ ಎಂಬಲ್ಲಿವರೆಗೆ ಪಾದಯಾತ್ರೆ ನಡೆಸಿ ಉಪ್ಪನ್ನು ತಯಾರಿಸುವ ಮೂಲಕ ಕಾನೂನನ್ನು ಮುರಿದ್ರು. ಇದು ಕಾನೂನು ಭಂಗ ಚಳವಳಿ ಅಥವಾ ಉಪ್ಪಿನ ಸತ್ಯಾಗ್ರಹ ಎಂದು ಹೆಸರಾಯಿತು. ದೇಶಾದ್ಯಂತ ಇದೇ ರೀತಿ ಉಪ್ಪಿನ ಸತ್ಯಾಗ್ರಹಗಳು ಆರಂಭವಾದವು. ತಮಿಳುನಾಡಿನಲ್ಲೂ ಸಹ ರಾಜಾಜಿಯವರು ತಿರುಚನಾಪಳ್ಳಿಯಿಂದ ನಾಗಪಟ್ಟಣದ ಹತ್ತಿರದ ವೇದಾರಣ್ಯಕ್ಕೆ ತಮ್ಮ ಅನುಯಾಯಿಗಳೊಂದಿಗೆ ಹೋಗಿ ಸಮುದ್ರ ತೀರದಲ್ಲಿ ಉಪ್ಪನ್ನು ತಯಾರಿಸುವ ಮೂಲಕ ಬ್ರಿಟಿಷರ ಕಾನೂನನ್ನು ಭಂಗಪಡಿಸಿದರು. ಆಗ ಅವರನ್ನು ಬಂಧಿಸಿ ಸೆರೆಮನೆಗೆ ಕಳಿಸಲಾಯಿತು. 1935ರಲ್ಲಿ ದೇಶೀಯ ಪ್ರಾಂತ್ಯಗಳಲ್ಲಿ ಪ್ರಜಾಪ್ರತಿನಿಧಿ ಸಭೆಗಳು ಸ್ಥಾಪನೆಗೊಂಡು ಚುನಾವಣೆ ನಡೆದವು. ಆಗ ರಾಜಾಜಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಸ್ಪರ್ಧಿಸಿ ವಿಜೇತರಾಗಿ ಮದ್ರಾಸ್ ಪ್ರಾಂತ್ಯದ ಮುಖ್ಯಮಂತ್ರಿಯಾಗಿ ಆಯ್ಕೆಗೊಂಡರು. 1937ರಲ್ಲಿ ಮದ್ರಾಸಿನಲ್ಲಿ ಪಾನ ನಿರೋಧವನ್ನು ಜಾರಿಗೆ ತಂದರು. ಇದು ಭಾರತದಲ್ಲೇ ಪ್ರಥಮ ಪಾನ ನಿರೋಧವಾಗಿತ್ತು. ಇದರಿಂದ ಸರ್ಕಾರಕ್ಕೆ ಬರುತ್ತಿದ್ದ ಆದಾಯದ ನಷ್ಟವನ್ನು ತುಂಬೋದಕ್ಕೆ ಮಾರಾಟ ತೆರಿಗೆ ಪದ್ಧತಿಯನ್ನು ಅವರು ಜಾರಿಗೆ ತಂದರು. ರಾಜಗೋಪಾಲಾಚಾರ್ಯವರು ಮದ್ರಾಸಿನ ಮುಖ್ಯಮಂತ್ರಿಯಾಗಿದ್ದಾಗ ಮಾಡಿದ ಉನ್ನತ ಸಾಧನೆ ಅಂದರೆ 1939ರಲ್ಲಿ ದಲಿತರಿಗೆ ದೇವಸ್ಥಾನಗಳಿಗೆ ಪ್ರವೇಶಿಸಲು ಅವಕಾಶ ಮಾಡಿಕೊಟ್ಟಿದ್ದು. 1937ರಲ್ಲಿ ನಡೆದ ಸಾರ್ವತ್ರಿಕ ಚುನಾವಣೆಯಲ್ಲಿ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಭಾಗವಹಿಸುವುದಕ್ಕೆ ರಾಜಾಜಿಯವರೇ ಮೂಲ ಕಾರಣಕರ್ತರಾದರು. 1945ರಲ್ಲಿ ರಾಜಾಜಿ ನೆಹರು ಜಿನ್ನಾ ನಡುವೆ ನಡೀತಾ ಇದ್ದ ಭಾರತ ಪಾಕಿಸ್ತಾನಗಳ ಬೇಡಿಕೆಗಳಲ್ಲಿ ಜಿನ್ನಾ ಅವರ ಕೇಳಿಕೆಯಂತೆ ಭಾರತ ಭಾಗವಾಗಿ ಎರಡು ದೇಶಗಳಾಗಲು ತಾವು ಒಪ್ಪಿರುವುದಾಗಿ ಹೇಳಿದರು. ಇದರಿಂದ ಅವರು ಕಾಂಗ್ರೆಸ್ಸಿನ ಕೆಂಗಣ್ಣಿಗೆ ಗುರಿಯಾಗಿ ಪಕ್ಷವನ್ನು ತೊರೆದದ್ದೇ ಅಲ್ಲದೆ ತಮ್ಮ ಹೋರಾಟವನ್ನು ತೀವ್ರಗೊಳಿಸಿದರು. ಕೊನೆಗೆ 1947ರಲ್ಲಿ ಮತ್ತೆ ಕಾಂಗ್ರೆಸ್ ಪಕ್ಷವನ್ನು ಸೇರಿದ್ರು.
सारे जहां से अच्छा हिंदुस्तां हमारा, हमारा सारे जहां से अच्छा। हिंदुस्तां हमारा, हमारा सारे जहां से अच्छा। हम बुलबुलें हैं इसकी, ये गुलसितां हमारा, हमारा सारे जहां से अच्छा।
हिंदुस्तां हमारा हमारा सारे जहां से अच्छा।
1947ರ ಆಗಸ್ಟ್ 15ರಂದು ಭಾರತ ಸ್ವತಂತ್ರ ಪಡೆದಾಗ ರಾಜಗೋಪಾಲಾಚಾರ್ಯವರೇ ಮದ್ರಾಸ್ ಪ್ರಾಂತ್ಯದಿಂದ ಕಾಂಗ್ರೆಸ್ ಪಕ್ಷದಿಂದ ಆಯ್ಕೆಗೊಂಡ ಮೊದಲ ವ್ಯಕ್ತಿಯಾದರು. 1947ರ ಆಗಸ್ಟ್ 14ರ ಮಧ್ಯರಾತ್ರಿ ಹಿಂದೂಸ್ತಾನವು ಭಾರತ ಪಾಕಿಸ್ತಾನಗಳೆಂದು ಎರಡು ರಾಷ್ಟ್ರಗಳಾಗಿ ವಿಭಜನೆಯಾಗಿ ಸ್ವಾತಂತ್ರ್ಯ ಪಡೆಯಿತು. ಸ್ವಾತಂತ್ರ್ಯ ಸುಲಭವಾಗಿ ದಕ್ಕಿರಲಿಲ್ಲ. ಲಕ್ಷಾಂತರ ಜನರ ಮಾರಣ ಹೋಮವೇ ನಡೆಯಿತು. ಪಾಕಿಸ್ತಾನದಿಂದ ಲಕ್ಷಾಂತರ ಹಿಂದೂಗಳು ದೇಶಭ್ರಷ್ಟರಾಗಿ ಭಾರತಕ್ಕೆ ವಲಸೆ ಬಂದರು. ಇಂತಹ ಕಠಿಣಕರವಾದ ಪರಿಸ್ಥಿತಿಯಲ್ಲಿ ರಾಜಾಜಿ ಸ್ವತಂತ್ರ ಭಾರತದ ಗವರ್ನರ್ ಜನರಲ್ ಆದರು. ಏಕೆಂದರೆ ಆಗ ಸಂವಿಧಾನ ರಚನೆಯಾಗಿರಲಿಲ್ಲ. ಭಾರತದಲ್ಲಿ ಸಂವಿಧಾನ ರಚನೆಯಾಗಿ ಮೊದಲ ಚುನಾಯಿತ ಸರ್ಕಾರ ಬಂದ ಮೇಲೆ ಜವಾಹರ್ಲಾಲ್ ನೆಹರು ಅವರು ಸ್ವತಂತ್ರ ಭಾರತದ ಮೊದಲ ಪ್ರಧಾನಮಂತ್ರಿಯಾದರು. ರಾಜಾಜಿಯವರು ಮಂತ್ರಿಮಂಡಲದಲ್ಲಿ ಸಾಮಾನ್ಯ ಸದಸ್ಯರಾದರು. ಇದು ದೊಡ್ಡ ಸ್ಥಾನದಿಂದ ಕೆಳಸ್ಥಾನಕ್ಕೆ ಬಂದಂತಾಗಿತ್ತು. ಆದರೆ ಅವರು ಇದನ್ನು ಮನಸ್ಸಿಗೆ ಹಚ್ಚಿಕೊಳ್ಳಿಲ್ಲ. ಜನಸೇವೆಯೇ ತಮ್ಮ ಉಸಿರು ಅಂತ ಅವರು ಭಾವಿಸಿದ್ರು. ನಂತರ ಮಂತ್ರಿ ಪದವಿ ತೊರೆದು ಮದ್ರಾಸಿಗೆ ಹಿಂತಿರುಗಿದ್ರು. ತಮ್ಮ 75ನೇ ವರ್ಷದಲ್ಲಿ ಜನರ ಒತ್ತಾಯದ ಮೇರೆಗೆ ತಮಿಳುನಾಡಿನ ಮುಖ್ಯಮಂತ್ರಿಯಾದರು.
पर्वत वो सबसे ऊंचा, हम साया आसमां का। पर्वत वो सबसे ऊंचा, हम साया आसमां का। वो संतरी हमारा, वो पासबां हमारा, हमारा सारे जहां से अच्छा। हिंदुस्तां हमारा हमारा सारे जहां से अच्छा। गोदी में खेलती है जिसकी हजारों नदियाँ, गोदी में खेलती है जिसकी हजारों नदियाँ। गुलशन है जिसके दम से, गुलशन है जिसके दम से, रश्के जिना हमारा हमारा सारे जहां से अच्छा। हिंदुस्तां हमारा हमारा सारे जहां से अच्छा।
ಸ್ವತಂತ್ರ ಮುನ್ನ 1946ರಲ್ಲಿ ರಾಜಗೋಪಾಲಾಚಾರ್ಯವರು ಭಾರತ ಸರ್ಕಾರದಲ್ಲಿ ಕೈಗಾರಿಕೆ, ವ್ಯವಹಾರ, ಶಿಕ್ಷಣ ಹಾಗೂ ಹಣಕಾಸು ಮಂತ್ರಿಯಾಗಿಯೂ ಸಹ ಕರ್ತವ್ಯ ನಿರ್ವಹಿಸಿದ್ದಾರೆ. 1947ರಿಂದ 1948ರವರೆಗೆ ಪಶ್ಚಿಮ ಬಂಗಾಳದ ರಾಜ್ಯಪಾಲರಾಗಿದ್ದರು. ಮುಂದೆ 1948ರಿಂದ 1950ರವರೆಗೆ ಭಾರತದ ಮೊದಲ ಗವರ್ನರ್ ಜನರಲ್ ಆಗಿಯೂ, 1951ರಿಂದ 1952ರವರೆಗೆ ಗೃಹ ಮಂತ್ರಿಯಾಗಿಯೂ, 1952ರಿಂದ 1954ರವರೆಗೆ ಮದ್ರಾಸಿನ ಮುಖ್ಯಮಂತ್ರಿಯಾಗಿಯೂ ಸಹ ಕೆಲಸವನ್ನು ನಿಭಾಯಿಸಿದ್ದಾರೆ. ಹಾಗೆ 1952ರ ಜೂನ್ 5ರಂದು ಆಹಾರ ಪದಾರ್ಥಗಳ ಮೇಲಿನ ನಿರ್ಬಂಧವನ್ನು ತೆಗೆದುಹಾಕಿದ್ರು. 1953ರಲ್ಲಿ ಪ್ರಾಥಮಿಕ ಶಿಕ್ಷಣ ವ್ಯವಸ್ಥೆಯಲ್ಲಿ ಮಾರ್ಪಾಡನ್ನು ತಂದರು. ಅಧಿಕಾರಾವಧಿಯಲ್ಲಿ ಬಹಳಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಂಡ ರಾಜಾಜಿಯವರು 1954ರ ಏಪ್ರಿಲ್ 13ರಂದು ಅನಾರೋಗ್ಯದ ನಿಮಿತ್ತ ತಮ್ಮ ಮುಖ್ಯಮಂತ್ರಿ ಪದವಿಗೆ ರಾಜೀನಾಮೆ ನೀಡಿದ್ರು. ಭಾರತ ಸ್ವತಂತ್ರ ನಂತರ ಅಭಿವೃದ್ಧಿಯನ್ನು ಕಾಣುತ್ತಿದ್ದಾದರೂ ಜೊತೆಗೆ ಭ್ರಷ್ಟಾಚಾರ ಹೆಚ್ಚಾಗತೊಡಗಿತು. ಎಲ್ಲೆಲ್ಲೂ ಅಸಮಾನತೆ, ಅನ್ಯಾಯ, ಅಕ್ರಮಗಳು ಹೆಚ್ಚಾಗತೊಡಗಿದ್ವು. ಇದರಿಂದ ನೊಂದ ರಾಜಾಜಿಯವರು 1959ರಲ್ಲಿ ಕಾಂಗ್ರೆಸ್ಸನ್ನು ತೊರೆದು ತಮ್ಮದೇ ಆದ ಸ್ವತಂತ್ರ ಪಕ್ಷವನ್ನು ಸ್ಥಾಪಿಸಿದರು. ತಮ್ಮ 83ರ ಇಳಿವಯಸ್ಸಿನಲ್ಲಿ ಇಂಗ್ಲೆಂಡ್, ಅಮೆರಿಕಕ್ಕೆ ಹೋಗಿ ಸಂಪೂರ್ಣ ಅಣ್ವಸ್ತ್ರ ನಿಷೇಧ ಒಪ್ಪಂದದ ಬಗ್ಗೆ ಚರ್ಚಿಸಿದರು.
नहीं सिखाता आपस में बैर रखना, मजहब नहीं सिखाता आपस में बैर रखना। हिंदी है हम, हिंदी है हम, हिंदी है हम, वतन है हिंदुस्तां हमारा, हमारा सारे जहां से अच्छा। हिंदुस्तां हमारा, हमारा सारे जहां से अच्छा। हम बुलबुलें हैं इसकी, ये गुलसितां हमारा, हमारा सारे जहां से अच्छा। हिंदुस्तां हमारा, हमारा सारे जहां से अच्छा, सारे जहां से अच्छा हिंदुस्तां हमारा।
ರಾಜಾಜಿ ಬಹಳ ಸರಳ ಜೀವಿ, ಸದಾ ಖಾದಿ ಧರಿಸ್ತಿದ್ರು. ನಿರ್ಭಯ, ನಿಷ್ಪಕ್ಷಪಾತಿ, ಅಸಾಧಾರಣ ಪಾಂಡಿತ್ಯವುಳ್ಳವರು.
ಇವರು ಸ್ವತಂತ್ರ ಹೋರಾಟಗಾರರು, ಉತ್ತಮ ರಾಜಕಾರಣಿಗಳು, ದೇಶಭಕ್ತರು, ಸಮಾಜ ಸೇವಕರು ಮಾತ್ರವಲ್ಲ, ಉತ್ತಮ ಬರಹಗಾರರು ಕೂಡ ಆಗಿದ್ರು. ಇವರು ಆಂಗ್ಲ ಸಾಹಿತ್ಯಕ್ಕೆ, ಶಾಸ್ತ್ರೀಯ ಸಂಗೀತ ಕ್ಷೇತ್ರಕ್ಕೆ ನೀಡಿದ ಕೊಡುಗೆ ಅಪಾರ. ಇವರು ಬರೆದ ಕುರ್ರೈ ಉಣರಂ ಇಲ್ಲೈ ಎಂಬ ಗೀತೆಯನ್ನು ಶಾಸ್ತ್ರೀಯ ಸಂಗೀತದಲ್ಲಿ ಅಳವಡಿಸಿಕೊಳ್ಳಲಾಗಿದೆ. ತಮಿಳು ಮತ್ತು ಇಂಗ್ಲಿಷ್ನಲ್ಲಿ ಇವರು ಸಾಹಿತ್ಯ ರಚಿಸಿದ್ರು. ಅವರು ಬರೆದ ಇಂಗ್ಲಿಷ್ ಭಾಷೆಯ ಮಹಾಭಾರತವು ಅಮೆರಿಕದ 5 ವಿಶ್ವವಿದ್ಯಾನಿಲಯಗಳಿಗೆ ಪಠ್ಯಪುಸ್ತಕವಾಗಿತ್ತು.
ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು. ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು. ಕನ್ನಡ ಹಿರಿಮೆಯ ಮಗನಾಗು, ಕನ್ನಡ ನುಡಿಯ ಸಿರಿಯಾಗು. ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು. ಭಾರತ ದೇಶದ ಬಡವರ ಕಂಬನಿ ಒರೆಸುವ ನಾಯಕ ನೀನಾಗು. ಭಾರತ ದೇಶದ ಬಡವರ ಕಂಬನಿ ಒರೆಸುವ ನಾಯಕ ನೀನಾಗು. ಭಾರತೀಯರ ವಿಶ್ವ ಪ್ರೇಮವ ಮೆರೆಸುವ ಜ್ಞಾನಿ ನೀನಾಗು. ಭಾರತೀಯರ ಭವ್ಯ ಭವಿಷ್ಯವ ಬೆಳಗುವ ವಿಜ್ಞಾನಿ ನೀನಾಗು. ಬೆಳಗುವ ವಿಜ್ಞಾನಿ ನೀನಾಗು.
ರಾಜಾಜಿ ಹಿಂದಿ ಹೇರಿಕೆಯ ವಿರುದ್ಧದ ಚಳವಳಿಗೂ ನಾಯಕರಾಗಿ ಆಯ್ಕೆಗೊಂಡು ತೀವ್ರ ಹೋರಾಟ ನಡೆಸಿದರು. ಪುದುಪಾಳೆಯಂ ಎಂಬಲ್ಲಿ ಗಾಂಧಿ ಆಶ್ರಮವೊಂದನ್ನು ಸ್ಥಾಪಿಸಿ ಅಲ್ಲಿ ಖಾದಿ ನೂಲುವಿಕೆಗೆ ಪ್ರೋತ್ಸಾಹ ನೀಡಿದರು. ರೈತರ ಏಳಿಗೆಗಾಗಿ ಅನೇಕ ಸಹಕಾರಿ ಸಂಘಗಳನ್ನು ಸ್ಥಾಪಿಸಿ ಅವರ ಕಲ್ಯಾಣಕ್ಕಾಗಿ ದುಡಿದ್ರು. ಗಾಂಧೀಜಿಯವರು ರಾಜಾಜಿಯವರನ್ನು ನುಡಿದಂತೆ ನಡೆಯುವ ವ್ಯಕ್ತಿ ಎಂಬುದಾಗಿ ಬಣ್ಣಿಸಿದ್ದಾರೆ. ಇದು ರಾಜಾಜಿಯವರ ಜೀವನಕ್ಕೆ, ವ್ಯಕ್ತಿತ್ವಕ್ಕೆ ಒಪ್ಪುವ ಮಾತು. ಏಕೆಂದರೆ ಅವರು ಯಾವಾಗಲೂ ಹೇಳಿದ್ದನ್ನ ತಕ್ಷಣವೇ ಕಾರ್ಯರೂಪಕ್ಕೆ ತರ್ತಾ ಇದ್ರು. ರಾಜಾಜಿಯವರ ಸೇವೆಯನ್ನು ಮೆಚ್ಚಿ ಪ್ರಥಮ ಬಾರಿಗೆ 1954ರಲ್ಲಿ ಭಾರತ ರತ್ನ ಪ್ರಶಸ್ತಿ ನೀಡಿ ಅವರನ್ನು ಗೌರವಿಸಲಾಯಿತು.
ಭೂಮಂಡಲದ ಹಾಹಾಕಾರವನ್ನೀಗುವ ಶಕ್ತಿಯು ನೀನಾಗು. ಭೂಮಂಡಲದ ಹಾಹಾಕಾರವ ನೀಗುವ ಶಕ್ತಿಯು ನೀನಾಗು. ಮಾರಕ ಶಕ್ತಿಯ ದೂರಗೈಯುವ ಧೀರ ಶಿರೋಮಣಿ ನೀನಾಗು. ಬ್ರಹ್ಮಾಂಡವನೇ ಬೆಳಗುವ ಶಕ್ತಿಯ ಕಾಣುವ ಯೋಗಿಯು ನೀನಾಗು, ಕಾಣುವ ಯೋಗಿಯು ನೀನಾಗು.
1972ನೇ ಇಸವಿ ಡಿಸೆಂಬರ್ 25ರಂದು ರಾಜಾಜಿ ತಮ್ಮ 94ನೇ ವಯಸ್ಸಿನಲ್ಲಿ ಮದ್ರಾಸಿನಲ್ಲಿ ನಿಧನರಾದರು. ಇದರೊಂದಿಗೆ ಭಾರತದ ಒಂದು ಮಹಾನ್ ಚೇತನ ಕಣ್ಮರೆಯಾಯಿತು. ಆದರೆ ಅವರ ನೆನಪು, ಆದರ್ಶ ನಡೆನುಡಿಗಳು ಭಾರತೀಯರಾದ ನಮ್ಮೆಲ್ಲರ ಹೃದಯಾಂತರಾಳದಲ್ಲಿ ಎಂದೆಂದಿಗೂ ಅಮರವಾಗಿದೆ.
ಜೈ ಭಾರತ ಭುವಿಗೆ ಮಾತೆಗೆ ಜೈ ಪಾವನ ಮೂರ್ತಿಗೆ ಸನ್ಮಂಗಳವಾಗಲಿ ಸತತ. ಜೈ ಭಾರತ ಭುವಿಗೆ ಮಾತೆಗೆ ಜೈ ಪಾವನ ಮೂರ್ತಿಗೆ ಸನ್ಮಂಗಳವಾಗಲಿ ಸತತ.
ದೇವಧರ್ಮಾವತಾರ ಗೋ ವಿಪ್ರಹಿತ ವಿಚಾರ
ದೇವಧರ್ಮಾವತಾರ ಗೋ ವಿಪ್ರಹಿತ ವಿಚಾರ
ಪಾವನ ಮಹಿಮಾ ಕೃತಿಗೆ
ಪಾವನ ಮಹಿಮಾ ಕೃತಿಗೆ ಜೈ ಭಾರತ ಭೂಮಿಗೆ ಮಾತೆಗೆ ಜೈ ಪಾವನ ಮೂರ್ತಿಗೆ ಸನ್ಮಂಗಳವಾಗಲಿ ಸತತ.
ಪ್ರೀತಿಯ ಕೇಳುಗರೆ, ಇದುವರೆಗೆ ಭಾರತರತ್ನರು ಮಾಲಿಕೆಯಲ್ಲಿ ಪ್ರಥಮ ಬಾರಿ ಭಾರತ ರತ್ನ ಪ್ರಶಸ್ತಿಯನ್ನು ಗಳಿಸಿದ ಚಕ್ರವರ್ತಿ ರಾಜಗೋಪಾಲಾಚಾರಿ ಅವರ ಪರಿಚಯವನ್ನು ಮಾಡಿಕೊಂಡಿರಿ.
ಭಾವವೈಭವದ ಸೃಷ್ಟಿ ಲಾವಣ್ಯದ ಸತ್ಯ ಶೋಧ, ವೈಭವದ ಸೃಷ್ಟಿ ಲಾವಣ್ಯದ ಸತ್ಯ ಶೋಧ, ಜೀವಿತ ಸುಖದಾಯಕಿಗೆ, ಜೀವಿತ ಸುಖದಾಯಕಿಗೆ ಜೈ ಭಾರತ ಭುವಿಗೆ ಮಾತೆಗೆ ಜೈ ಪಾವನ ಮೂರ್ತಿಗೆ ಸನ್ಮಂಗಳವಾಗಲಿ ಸತತ.
ಮುಂದಿನ ಸಂಚಿಕೆಯಲ್ಲಿ ಪ್ರಥಮ ಬಾರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ಗಳಿಸಿದಂಥ ಇನ್ನೋರ್ವ ವ್ಯಕ್ತಿ ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣನ್ ಅವರ ಬಗ್ಗೆ ತಿಳಿಸಲಿಕ್ಕಿದ್ದೇವೆ. ಬರುವ ಭಾನುವಾರ ಇದೇ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ ಶ್ರೋತೃಗಳೇ, ನಮಸ್ಕಾರ.
ದೀನಾಭಯದಾನ ಕೃತಿಯ ಧ್ಯಾನ ಹೃದಯ ಗಾನ ಸಿರಿಯ
ದೀನಾಭಯದಾನ ಕೃತಿಯ ಧ್ಯಾನ ಹೃದಯ ಗಾನ ಸಿರಿಯ
ಆನಂದ ಪಯೋದರಿಗೆ
ಆನಂದ ಪಯೋದರಿಗೆ ಜೈ ಭಾರತ ಭೂಮಿಗೆ ಮಾತೆಗೆ ಜೈ ಪಾವನ ಮೂರ್ತಿಗೆ ಸನ್ಮಂಗಳವಾಗಲಿ ಸತತಂ.
ಸಾಧು ಗುಣದ ಸನಾತನದ ವೇದ ಧರ್ಮ ಯುಗದ ಜ್ಞಾನ,
ಸಾಧು ಗುಣದ ಸನಾತನದ ವೇದ ಧರ್ಮ ಯುಗದ ಜ್ಞಾನ,
ಸಾಧನ ವಿದ್ಯಾಧರಿಗೆ,
ಸಾಧನ ವಿದ್ಯಾಧರಿಗೆ ಜೈ ಭಾರತ ಭುವಿಗೆ ಮಾತೆಗೆ ಜೈ ಪಾವನ ಮೂರ್ತಿ ಸನ್ಮಂಗಳವಾಗಲಿ ಸತತಂ.
ರಾಮರಾಜ ವೈಭವದ ಭೀಮಾರ್ಜುನ ಪರಾಕ್ರಮದ,
ರಾಮರಾಜ ವೈಭವದ ಭೀಮಾರ್ಜುನ ಪರಾಕ್ರಮದ
ಧೀಮತಿಗೆ ಕ್ಷಮಾ ಸತಿಗೆ,
ಧೀಮತಿಗೆ ಕ್ಷಮಾ ಸತಿಗೆ ಜೈ ಭಾರತ ಭುವಿಗೆ ಮಾತೆಗೆ ಜೈ ಪಾವನ ಮೂರ್ತಿ ಸನ್ಮಂಗಳವಾಗಲಿ ಸತತಂ.
ಸೌಮಿತ್ರಿ ಪರಶುರಾಮ ಭೀಷ್ಮಾದಿ ಜಿತೇಂದ್ರಿಯರ,
ಸೌಮಿತ್ರಿ ಪರಶುರಾಮ ಭೀಷ್ಮಾದಿ ಜಿತೇಂದ್ರಿಯರ
ನಿರ್ಮಲ ತೇಜೋನಿಧಿಗೆ,
ನಿರ್ಮಲ ತೇಜೋನಿಧಿಗೆ ಜೈ ಭಾರತ ಭುವಿಗೆ ಮಾತೆಗೆ ಜೈ ಪಾವನ ಮೂರ್ತಿಗೆ ಸನ್ಮಂಗಳವಾಗಲಿ ಸತತಂ. ಈಶನೊಲವನೊಂದಿದ ವರದಾಸಗಣದ ಪ್ರೇಮ ಸೇವೆ, ಈಶನೊಲವನೊಂದಿದ ವರದಾಸಗಣದ ಪ್ರೇಮ ಸೇವೆ, ಆಶಿತ ವಿಶ್ವಂಭರಿಗೆ ಜೈ ಭಾರತ ಭುವಿಗೆ ಮಾತೆಗೆ ಜೈ ಪಾವನ ಮೂರ್ತಿ ಸನ್ಮಂಗಳವಾಗಲಿ ಸತತಂ.
BHARATHARATHNARU--ಭಾರತರತ್ನ ಪ್ರಶಸ್ತಿ ಪುರಸ್ಕೃತರ ಪರಿಚಯಾತ್ಮಕ ಕಾರ್ಯಕ್ರಮ ಕೇಳಿದಿರಿ. ಪ್ರಸ್ತುತಿ KL ವಿದ್ಯಾ ರಾವ್.
ಕಣ್ಣು ಬೇರೆ ನೋಟವೊಂದು, ನಾವು ಭಾರತೀಯರು.
ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.